ಶಿರಸಿ-ಸಿದ್ದಾಪುರ ವಿಧಾನಸಭಾ ಮತಕ್ಷೇತ್ರವನ್ನು ಮೊದಲಿನಂತೆ ಮೀಸಲು ಕ್ಷೇತ್ರವಾಗಿ ಮಾಡಬೇಕು ಎಂದು ಭೀಮ ಘರ್ಜನೆ ಸಂಘಟನೆಯ ಜಿಲ್ಲಾ ಘಟಕದ ಅಧ್ಯಕ್ಷ ಅರ್ಜುನ್ ಮಿಂಟಿ ಒತ್ತಾಯಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕಳೆದ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಶಿರಸಿ-ಸಿದ್ದಾಪುರ ಕ್ಷೇತ್ರದ ದಲಿತ ಕಾಲೋನಿಗಳಲ್ಲಿ ಮೂಲ ಸೌಕರ್ಯಗಳಿಲ್ಲ. ಬೀದಿ ದೀಪಗಳು ಮತ್ತು ಚರಂಡಿ ವ್ಯವಸ್ಥೆಯ ಕೊರತೆ ತೀವ್ರವಾಗಿದೆ. ತಮ್ಮ ಸಮುದಾಯದ ಅಭಿವೃದ್ಧಿಗೆ ತಮ್ಮ ಸಮುದಾಯದ ಶಾಸಕರೇ ಬರಬೇಕು. ಹೀಗಾಗಿ ಕ್ಷೇತ್ರವನ್ನ ಮೀಸಲು ಕ್ಷೇತ್ರವಾಗಿ ಬದಲಿಸಬೇಕು. ಜೊತೆಗೆ ಬನವಾಸಿ ಈ ಹಿಂದೆ ಎರಡ್ ಸಾವಿರದ ನಾಲ್ಕರ ಮೊದಲು ಶಿರಸಿ ಕ್ಷೇತ್ರದಲ್ಲಿ ಇತ್ತು. ಹೀಗಾಗಿ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಗೆ ಶಿರಸಿ-ಸಿದ್ದಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬನವಾಸಿಯನ್ನ ಸೇರಿಸಬೇಕು ಎಂದರು. ಶಿರಸಿ ನಗರದ ಐದು ರಸ್ತೆ ವೃತ್ತಕ್ಕೆ ಹೋರಾಟದ ಮೂಲಕ ಅಂಬೇಡ್ಕರ್ ವೃತ್ತ ಎಂದು ಹೆಸರಿಡಲಾಗಿದೆ. ಅಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ಇಡುವ ಬಗ್ಗೆ ಈಗಾಗಲೇ ಹೋರಾಟ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಪುತ್ಥಳಿ ಇಡುವ ಬಗ್ಗೆ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸುತ್ತೇವೆ ಎಂದರು. ಸಂಘಟನೆಯ ಅಮಿತ್ ಜೋಗಳೇಕರ್ ಮಾತನಾಡಿ, ಶಿರಸಿ-ಸಿದ್ದಾಪುರ ಭಾಗದ ಕೆಲವು ಗ್ರಾಮೀಣ ಪ್ರದೇಶಗಳಲ್ಲಿ ದಲಿತರಿಗೆ ಅತಿ ಹೆಚ್ಚು ಶೋಷಣೆ ಆಗುತ್ತಿದೆ. ಆದರೆ ಘಟನೆಗಳು ಮುಖ್ಯವಾಹಿನಿಗೆ ಬರುತ್ತಿಲ್ಲ. ಅಂತಹ ಸಂದರ್ಭಗಳಲ್ಲಿ ಭೀಮಗರ್ಜನೆ ಸಂಘಟನೆಯು ಅವರ ಬೆಂಬಲಕ್ಕೆ ನಿಲ್ಲಲಿದೆ ಎಂದರು.
ಇತ್ತೀಚಿನ ದಿನಗಳಲ್ಲಿ ಬನವಾಸಿ ಭಾಗದಲ್ಲೂ ಕೂಡ ನಮ್ಮವರ ಮೇಲೆ ದಾಳಿ ದೌರ್ಜನ್ಯಗಳು ಆಗ್ತಾ ಇರುವಂಥದ್ದು ತುಂಬಾ ನಾವು ನೋಡ್ತಾ ಇದ್ದೇವೆ. ಮೊದಲಿನಿಂದನೂ ಕೂಡ ಶಿರಸಿ-ಸಿದ್ದಾಪುರಕ್ಕೆ ಬನವಾಸಿ ಕ್ಷೇತ್ರ ಭಾಳ ಅಂಟ್ಕೊಂಡೇ ಇತ್ತು. ಎಷ್ಟೋ ಸಾವಿರದ ಒಂಬೈನೂರ ಐವತ್ತ ಏಳರಿಂದ ಸಾವಿರದ ಒಂಬೈನೂರ ತೊಂ ಎರಡ್ ಸಾವಿರದ ನಾಲ್ಕರವರೆಗೂ ಕೂಡ ಬನವಾಸಿ ನಮ್ಮ ಭಾಗದಲ್ಲೇ ಇತ್ತು, ನಮ್ಗೆ ಸೇರ್ಪಟ್ಟಿತ್ತಿತ್ತು. ಬನವಾಸಿ ಸುತ್ತಮುತ್ತ ಗ್ರಾಮದಲ್ಲಿ ಏನಿದೆ ಅದಷ್ಟು ಸೇರಿ ನಮ್ಗೆ ಸೇರ್ಪಟ್ಟಿತ್ತು. ಆದ್ರೆ ಈ ಯಾವಾಗ ಎರಡ್ ಸಾವಿರದ ನಾಲ್ಕರ ನಂತರದಲ್ಲಿ ಅವೈಜ್ಞಾನಿಕವಾಗಿ ಏನು ಮೀಸ ಇದನ್ನ ಕ್ಷೇತ್ರವನ್ನ ವಿಂಗಡಣೆ ಮಾಡಿದ್ರು, ಆ ವಿಂಗಡಣೆ ಮಾಡಿದ್ದು ಅವೈಜ್ಞಾನಿಕವಾಗಿದೆ. ಅದರಿಂದ ನಮ್ಮ ಸಮಾಜಕ್ಕೆ ತುಂಬಾ ಅನ್ಯಾಯ ಆಗಿದೆ. ನಮ್ಮ ಸಮಾಜದ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ನಮ್ಮ ಸಮಾಜದ ಶಾಸಕರೇ ಬರ್ಬೇಕಾಗತ್ತೆ. ಮಾನ್ಯ ಚುನಾವಣೆ ಗಂಭೀರವಾಗಿ ಪರಿಗಣನೆ. ಈಗ ಕನಿಷ್ಠ ಪಕ್ಷ ಹದಿನೆಂಟರಿಂದ ಇಪ್ಪತ್ತು ವರ್ಷ ಆಯ್ತು, ಇನ್ನೂ ಕೂಡ ಮೀಸಲಾತಿ ವಿಂಗಡಣೆ ಆಗಿಲ್ಲ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಏನ್ ನಡೀತದೆ, ವಿಧಾನಸಭಾ ಚುನಾವಣೆ, ಅದರಲ್ಲಿ ಮೀಸಲಾತಿ ಘೋಷಣೆ ಆಗಲೇಬೇಕು. ಮೀಸಲಾತಿ ಘೋಷಣೆ ಆದ್ರೆ ಮಾತ್ರ ನಮ್ಮ ಸಮುದಾಯಕ್ಕೆ ಒಂದು ನ್ಯಾಯ ಸಿಗುತ್ತೆ ಅನ್ನುವಂಥ ನಂಬಿಕೆ ನಮ್ಮಲ್ಲಿದೆ. ಅದು ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ. ಗಳ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ಒಂದು ಆರ್ಡರ್ ಅನ್ನು ಪಾಸ್ ಮಾಡಿದೆ. ಬೆಟ್ಟ ಯಾವತ್ತಿದ್ರು ಬೆಟ್ಟನೇ, ಅದು ಅರಣ್ಯ ಪ್ರದೇಶನೇ ಅಂತಾನೆ ಹೇಳ್ಬಿಟ್ಟಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಅಂತ ಏನ್ ಹೇಳಿ ಕರಿತೀವಲ್ವಾ, ಅವರುಗಳೆಲ್ಲ ಸೇರ್ಕೊಂಡು ಅದಕ್ಕೆ ಮತ್ತೆ ತಿರುಚಿ ಆ ಸುಪ್ರೀಂ ಕೋರ್ಟ್ ಆ ಸುಪ್ರೀಂ ಕೋರ್ಟ್ ಆರ್ಡರ್ ಇದ್ರೂ ಕೂಡ ಎರಡು ಎಕರೆ ಮೂರು ಎಕರೆ ಇದ್ರೂ ಕೂಡ ಒಂದು ಐದರಿಂದ ಆರು ಎಕರೆ ಅವ್ರ ಬೆಟ್ಟ ಆಗಿರ್ತದೆ. ಆ ಬೆಟ್ಟವನ್ನ ಅವರು ತ ಅಧಿಕೃತವಾಗಿ ಮಾಲ್ಕಿ ಮಾಡ್ಕೋಕ್ಕೋಸ್ಕರ ಪಟ್ಟಭದ್ರ ಹಿತಾಸಕ್ತಿಗಳು ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ನಾವ್ ಇದನ್ನ ಖಡಾಖಂಡಿತವಾಗಿ ವಿರೋಧ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಈಗ ದ ಸಮಾಜದಲ್ಲಿ.
ಒಂದು ಸಮಾನತೆ ಬರಬೇಕು ಅಂತ ಹೇಳಿದ್ರೆ ಆರ್ಥಿಕವಾಗಿ ಎಲ್ಲ ಸಮಾಜದವರು ಮುಂದಿರಬೇಕಾಗ್ತದೆ, ಆರ್ಥಿಕವಾಗಿ ಎಲ್ಲರೂ ಸರಿಯಾಗಿರ್ಬೇಕಾಗ್ತದೆ.
ಅದನ್ನು ನಾವು ಸುಮಾರು ನಮ್ಮ ಹಿರಿಯರೆಲ್ಲ ಸೇರಿ ಒಂದು ಮೂವತ್ತು ಮೂವತ್ತೈದು ವರ್ಷದ ಹಿಂದಿನಿಂದ ಅದನ್ನು ಅಂಬೇಡ್ಕರ್ ಸರ್ಕಲ್ ಅಂತ ಹೇಳಿ ಮಾಡಿ ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ರು. ಬಟ್ ಇದುವರೆಗೂ ಆಗಿರಲಿಲ್ಲ. ಭೀಮ ಗರ್ಜನೆ ಸಂಘಟನೆ ಕೆಲವು ಮೂರು ವರ್ಷಗಳಿಂದ ಇದರ ಬಗ್ಗೆ ಹೋರಾಟ ಮಾಡಿ ಈಗ ಕೆಲವು ತಿಂಗಳ ಹಿಂದೆ ನಗರಸಭೆ ಎದುರುಗಡೆ ನಾವು ಹೋಗಿ ಹೋರಾಟ ಮಾಡಿದಾಗ ನಗರಸಭೆಯ ಸದಸ್ಯರೆಲ್ಲ ನಮಗೆ ಒಗ್ಗೂಟ್ಟು ನಮ್ಮ ಐದು ರಸ್ತೆ ಅಂತ ಏನು ಕರೆಯಲ್ಪಡುತ್ತೆ ಅದನ್ನು ಅಂಬೇಡ್ಕರ್ ಸರ್ಕಲ್ ಅಂತ ಕರಿಬೇಕಂತ ಹೇಳಿ ಠರಾವು ಪಾಸ್ ಮಾಡಿದರು. ಇದಕ್ಕೆ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಆಯುಕ್ತರು ಇದಕ್ಕೆ ಸಮ್ಮತಿಯನ್ನು ತೋರಿಸಿದ್ದಾರೆ. ಹಾಗೆ ಈ ಮುಂದೆ ಕೂಡ ಅಲ್ಲಿ ಅಂಬೇಡ್ಕರ್ ಪುತ್ಥಳಿ ಹಾಕ್ಬೇಕಂತ ಹೇಳಿ ನಮ್ಮ ದಲಿತ ಬಾಂಧವರು ಕೆಲ ಹಲವು ವರ್ಷಗಳಿಂದ ಕಾಯ್ತಾ ಇದ್ದಾರೆ. ಸರ್ಕಾರ ಅಲ್ಲಿ ಅಂಬೇಡ್ಕರ್ ಪುತ್ಥಳಿ ಮಾಡಿಕೊಡುತ್ತೆ ಅನ್ನೋ ನಂಬಿಕೆ ಇದೆ ನಮಗೆ. ಇದ್ರ ಪ್ರ- ಇದ್ರ ಮುಂದಿನ ತಿಂಗಳಲ್ಲಿ ನಾವು ಅಲ್ಲೊಂದು ಉಗ್ರ ಹೋರಾಟ ಮಾಡ್ಬೇಕಂತ ಇದ್ದೀವಿ ಅಂಬೇಡ್ಕರ್ ಪುತ್ಥಳಿಗೋಸ್ಕರ. ಹಾಗೆ ಶಿರಸಿ ಸಿದ್ದಾಪುರ ಭಾಗದಲ್ಲಿ ಕೆಲವೊಂದು ಹಳ್ಳಿ ಭಾಗದಲ್ಲಿ ದಲಿತರಿಗೆ ತುಂಬಾ ಶೋಷಣೆ ಆಗ್ತಾ ಇದೆ. ಯಾರು ಹೊರಗಡೆ ಬಂದು ಹೇಳ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇಲ್ಲ. ಅದಕ್ಕೆ ಭೀಮ್ ಗರ್ಜನೆ ನಿಮ್ ಜೊತೆಗಿದೆ. ಯಾವುದೇ ಭಾಗದಲ್ಲಾದ್ರೂ ಆಯ್ತು, ಯಾವುದೇ ದಲಿತರಿಗಾದ್ರೂ ಆಯ್ತು, ಏನಾರ ತೊಂದರೆ ಆದ್ರೆ ಭೀಮ್ ಗರ್ಜನೆಯನ್ನ ಸ್- ನೀವು ಸಂಪರ್ಕಿಸ್ಬೋದು. ನಾವು ನ್ಯಾಯಯುತವಾಗಿ ನಿಮ್ದು ಏನಾರ ತೊಂದರೆ ಇತ್ತು ಅಂದ್ರೆ ಭೀಮ್ ಗರ್ಜನೆ ನಿಮ್ ಜೊತೆ ನಿಂತು ನ್ಯಾಯ ಕೊಡ್ಸೋಕ್ಕೆ ಆ, ಹೋರಾಟ ಮಾಡ್ತೀವಿ.
ಸಂಘಟನೆಯ ಪುನೀತ ಮರಾಠೆ, ಶ್ಯಾಮ್ ದೇಶ್ಬಾಗ್, ರಾಜೇಶ್ ಬಿ ಹರ್ಷ, ನವೀನ್ ಖಾನಡೆ, ಅಕ್ಷಯ್ ಮಡ್ಗಾಂವ್ಕರ್, ಸುನಿಲ್ ಇದ್ದರು. Canara plus news, Karwar.